ಹಾಯ್ ಫ್ರೆಂಡ್ಸ್, ನೋಟ ನೋಡ್ಕೊಂಡು ಬಂದಿದ್ಲಂತೆ, ನೋಟ್ ಇಲ್ಲ ಅಂತ ಟಾಟಾ ಹೇಳ್ಬಿಟ್ಟು ಹೋದ್ಲಂತೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಏನು ಮಾಡ್ತಾ ಇದ್ದೀರಾ? ನಮ್ಮ ಮನೇಲಿ ನೋಡಿ ಇವತ್ತು ಬಿಸಿ ರಾಗಿ ಮುದ್ದೆ, ಹುರುಳಿಕಾಳು ಸಾರು, ಹಾಗಲಕಾಯಿ, ಆಲೂಗಡ್ಡೆ, ಬದನೆಕಾಯಿ ಹಾಕಿ ಎಲ್ಲ ಮಾಡಿದ್ದೀನಿ. ತಿನ್ನೋಣ ಬನ್ನಿ. ನಾನು ಎರಡು ಮುದ್ದೆ ಇಟ್ಕೊಂಡಿರೋದು ನೋಡಿ ಯಾರು ಏನು ಅನ್ಕೊಬೇಡಿ. ನಾನು ಊಟ ತಿನ್ನೋದೇ ಹಿಂಗೆ, ನಾನು ಊಟ ತಿನ್ನೋದೇ ಇಷ್ಟು, ಆಯಿತಾ? ನಾನು ಫಸ್ಟೇ ಹೇಳ್ಬಿಡ್ತೀನಿ, ಆಮೇಲೆ ಮತ್ತೇನೇನೋ ಕಮೆಂಟ್ ಹಾಕ್ಬಿಟ್ಟಿರ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕಷ್ಟಪಡೋದೇ ಈ ಊಟಕ್ಕೋಸ್ಕರ. ಹೊಟ್ಟೆ ತುಂಬ ತಿನ್ನೋದು ಬೇಡವಾ? ನಾನು ಅಭ್ಯಾಸ ಮಾಡ್ಕೊಂಡಿರೋದೇ ಹಿಂಗೆ. ನಮ್ಮ ತಮ್ಮ ಒಬ್ಬರು ಲವ್ ಮ್ಯಾರೇಜ್ ಮಾಡ್ಕೊಂಡಿದ್ರು. ಅಕ್ಕ, ನಾನು ಲವ್ ಮ್ಯಾರೇಜೇ ಮಾಡ್ಕೊಳ್ಳೋದು, ನನಗೆ ಅರೇಂಜ್ ಮ್ಯಾರೇಜ್ ಬೇಡ ನೀವು ಮಾಡೋದು ಅಂತೇಳಿ ಎಷ್ಟು ಹೇಳಿದ್ರು ಕೇಳಲಿಲ್ಲ. ಗಂಟಾಕೊಂಡು ಬಂದಿದ್ದ. ಅಬ್ಬಬ್ಬಬ್ಬ, ಏನೇನೋ ಹಠ ಆಡಿದ್ರು ಅಂದರೆ ಅಯ್ಯೋ, ಇಂಥ ಲೈಫ್ ನಾವೇ ಹಾಳು ಮಾಡ್ತಿದ್ವಲ್ಲಪ್ಪ ಅಂತ ನಮಗೆ ಬೇಜಾರಾಯ್ತಿತ್ತು. ನಮ್ಮ ತಮ್ಮನ ಸ್ಟೈಲ್ ಹೆಂಗೆ ಅಂದರೆ, ಹೊಟ್ಟೆಗೆ ಊಟ ಇಲ್ದಿದ್ರು ಪರವಾಗಿಲ್ಲ, ಅವ್ನು ಸಖತ್ತಾಗಿರೋ ಪ್ಯಾಂಟು ಶರ್ಟ್ ಹಾಕೊಂಡು ಸ್ಟೈಲ್ ಮಾಡಬೇಕು. ಅವನ ಹೆಸರು ದೇವರಾಜ ಅಂತ. ನಿಮ್ಮ ದೇವರಾಜ ಯಾರನ್ನ ಇದ್ರು ನಿಮ್ಮ ಫ್ರೆಂಡಲ್ಲಿ ಶೇರ್ ಮಾಡಿ ಇವ್ರಿಗೆ, ಅವ್ರಿಗೆ ಇರ್ತಾರಲ್ವಾ ನಿಮಗೆ ಪರಿಚಯ ಇರೋರಲ್ಲೂ. ಇವಾಗ ಕೇಳಿದ್ರೆ ಉಸಿರೇ ಬಿಡಲ್ಲ. ನಾನು ಆಟ ಆಡೋಣ ಅನ್ಕೊಂಡೆ ಅಕ್ಕ, ಅವಳೇ ಆಟ ಆಡ್ಬಿಟ್ಟು ಟಾಟ ಹೇಳ್ಬಿಟ್ಟು ಹೋದ್ಲು ಅಂತಾರೆ ಕೇಳಿದ್ರೆ. ಸ್ವಲ್ಪ ಯೋಚನೆ ಮಾಡಿ, ಆ ಭಗವಂತ ಬರ್ದಿರೋರ್ನ ಚಾಯ್ಸ್ ಮಾಡಬೇಕು. ಮನಿ ನೋಡಿ ಬರೋರ್ನ ಚಾಯ್ಸ್ ಮಾಡಿದ್ರೆ ಮನೆ ಮಠ ಎಲ್ಲ ಮಾರ್ಬೇಕಾಗ್ತದೆ. ನಿಮ್ಮ ಮನೇಲಿ ಏನೇನು ಅಡುಗೆ ಮಾಡಿದ್ದೀರಾ? ನಾನು ಊಟ ತಿನ್ನೋದೇ ಹಿಂಗೆ, ಇದ್ರ ಬಗ್ಗೆ ನೋಟ ಮಾಡಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನನ್ನ ತಮ್ಮನ ಕರ್ಕೊಂಬರ್ತೀನಿ. ಗಿಣಿಗೆ ಹೇಳ್ದಂಗೆ ಹೇಳ್ದು. ನಮ್ಮ ಅಕ್ಕನ ಮಗಳೇ ಇದ್ಲು, ಅಕ್ಕನ ಮಗಳು ಮಾಡ್ಕೊಳ್ಳೋ ಮಾಡ್ಕೊಳ್ಳೋ ಅಂತ. ಇವಾಗ ಬಂದವನೆ. ನೀನು ಅಲ್ಲಿ ಓಡಾಡ್ತೀಯಮ್ಮ, ಇಲ್ಲಿ ನೆರಳು ಬರುತ್ತೆ.
ಇವಾಗ ಬಂದಾನೆ, ಅಕ್ಕ ಮಾತಾಡಕ್ಕ, ದೊಡ್ಡಕ್ಕನ ಹತ್ರ ಮಾತಾಡಕ್ಕ, ಪ್ಲೀಸ್ ಅಕ್ಕ ಪ್ಲೀಸ್ ಅಕ್ಕ ಅಂತ. ಇವಾಗ ಮಾತಾಡೋಕ್ಕಾಗತ್ತಾ? ಗಾಡಿಗಳೇ ಸೆಕೆಂಡ್ಸ್ ಆದರೆ ಇಷ್ಟಪಡಲ್ಲ, ಇನ್ನು ಹುಡುಗಿ ಕೊಡೋಕ್ಕಾಗತ್ತಾ? ಹ್ಞೂ ಇದಕ್ಕೆ ಏನು ಹೇಳಬೇಕು ನೀವೇ ಹೇಳಿ. ಫೋನ್ ಮಾಡೋರೆ, ಎಲ್ಲಪ್ಪ ಲವರು ಅಂದರೆ, ಅಕ್ಕ ನೋಟ ನೋಡ್ಕೊಂಡ್ ಬಂದಿದ್ಲು, ನೋಟ್ ಇಲ್ಲ ಅಂತ ಟಾಟಾ ಹೇಳ್ಬಿಟ್ಟು ಹೊಂಟೋದ್ಲು ಅಂತ. ಎಷ್ಟು ಚೆನ್ನಾಗೈತಲ್ಲ ಡೈಲಾಗು. ದಯವಿಟ್ಟು ಸ್ವಲ್ಪ ಮನೇಲಿ ಹೇಳೋರ್ ಬಗ್ಗೆ ಕೇಳ್ರಿ, ಮೋಸ ಹೋಗ್ಬೇಡಿ. ಕಾಲ ಇರೋದೇ ಹಂಗೆ, ನಿಮಗೂ ಗೊತ್ತಿರುತ್ತೆ. ಏನೋ ತಮ್ಮದಿರಲ್ವಾ ಅಣ್ದಿರಲ್ವಾ, ಮೋಸ ಹೋಗ್ಬಾರ್ದು ಅಂತ ಕೇಳ್ತಾ ಇದೀನಿ. ಎರಡು ವರ್ಷದಿಂದ ಯಶವಂತಪುರಲ್ಲಿ ಮೂಟೆ ಒತ್ತಿ ಒತ್ತಿ ಮೂರು ಲಕ್ಷ ದುಡ್ಡು ಕುಡಿಕೊಂಡಿದ್ದ. ನನಗೂ ಹೇಳಿಲ್ಲ, ನಮ್ಮ ಅಕ್ಕಂಗೂ ಹೇಳಿಲ್ಲ. ಎಷ್ಟು ಹೇಳಿ? ಮೂರು ಲಕ್ಷ. ಮೂವತ್ತು ರೂಪಾಯಿ ಇಲ್ಲ ನಾಷ್ಟ ಮಾಡೋಕ್ಕೆ. ಅಕ್ಕ ಹೊಟ್ಟೆಗೆ ಏನು ಮಾಡಿದ್ಯಾ ಅಂತ ಬರ್ತಾನೆ, ನಗುನು ಬರುತ್ತೆ ಅಳುನು ಬರುತ್ತೆ. ಬೇಕಿತ್ತ ಇವೆಲ್ಲ? ಬೇಕಿತ್ತ ಬೇಡದಿತ್ತ ನೀವೇ ಹೇಳ್ಬೇಕು. ಇವೆಲ್ಲ ಮುದ್ದೆ ತಿನ್ನೋವರೆಗೂ ಕಾಯ್ತಾ ಇದ್ರೆ ಉಳಿಯಲ್ಲ, ಹಂಗಾಗತ್ತೆ, ಮುಂದಕ್ಕೆ ಹೋಗುತ್ತೆ. ನಾನಂತೂ ಎರಡು ಮುದ್ದೆ ತಿಂದೆ ಕೈ ತೊಳೆಯೋದೇ ಇಲ್ಲ, ಎರಡು ಮುದ್ದೆ ತಿಂದೆ ಕೈ ತೊಳೆಯೋದು. ಸುಮ್ಮನೆ ನೀವು ಯಾಕೆ ಕಾಯ್ತೀರಾ? ನೀವು ಊಟ ಮಾಡೋಗಿ. ಈ ಊಟ ನೋಡಿ ಊಟ ತಿನ್ಬೇಕು ಅನ್ನಿಸ್ತೈತಾ? ಇದಕ್ಕೆ ಕರ್ಮೀನು ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಕರ್ಮೀನು ಇರಲಿಲ್ಲ, ಹಾಗೆ ಮಾಡಿದ್ದೀನಿ. ಹ್ಞೂ ದಯವಿಟ್ಟು ಆಟ ಆಡೋರ್ನ ಚಾಯ್ಸ್ ಮಾಡಬೇಡಿ, ಪಾಠ ಕಲಿಸ್ಬಿಟ್ಟು ಹೋಯ್ತಾರೆ. ಮನೇಲಿ ಹೇಳೋರ್ ಮಾತು ಕೇಳ್ಕೊಂಡು ಜೀವನನ ಚೆನ್ನಾಗಿ ರೂಪಿಸ್ಕೊಳ್ಳಿ, ಆಯಿತಾ? ಬಾಯ್. ಮುದ್ದೆ ತಿನ್ನೋರ್ಗು ಇರ್ತೀರಾ? ಏನು ಮಾಡಲಿ? ನಾನು ಹೇಳಿದ ಮಾತು ಇಷ್ಟ ಆಯ್ತಾ? ನಿಮಗೂ ಅನುಭವ ಆಗೈತಾ? ನೀವೇ ಹೇಳಬೇಕು. ನಾನು ಊಟ ತುಂಬ ಫಾಸ್ಟ್ ಮಾಡೋದು, ಯಾವತ್ತೂ ಊಟ ಲೇಟಾಗಿ ಮಾಡಲ್ಲ.
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಊಟ ಮಾಡುವಾಗ ಮೊಬೈಲೇ ನೋಡಲ್ಲ ನಾನು, ಟಿ ವಿ ನೋಡಲ್ಲ, ಯಾರ ಜೊತೆನೂ ಮಾತಾಡಲ್ಲ. ಬಟ್ ಖುಷಿ ಆಯಿತು ನಿಮ್ಮ ಹತ್ರ ಮಾತಾಡ್ಕೊಂಡು ಊಟ ಮಾಡಬೇಕು, ನಿಮ್ಗೊಂದು ಮಾತಾಡಬೇಕು ಅಂತ, ಅದಕ್ಕೆ ವಿಡಿಯೋ ಮಾಡಿಕೊಂಡು ಊಟ ಮಾಡ್ತಿರೋದು. ಏನಾದ್ರು ತಪ್ಪಾಗಿ ಮಾತಾಡಿದರೆ ಕ್ಷಮಿಸಿ. ಎಲ್ಲರಿಗೂ ಒಳ್ಳೇದಾಗಲಿ. ಹೋಗ್ಬಿಟ್ಟು ಬನ್ನಿ. ಟಾಟಾ. ಖಾಲಿ ಮಾಡ್ತೀನಿ, ಆಯಿತು. ಇನ್ನು ಎರಡು ಸಲ ಮುರ್ಕೊಂಡ್ರೆ ಖತಮ್ ಖತಮ್, ಟಾಟಾ ಬಾಯ್ ಬಾಯ್ ಅಂತಾರಲ್ಲ ಹಂಗೆ. ಟಾಟಾ. ಸ್ವಲ್ಪ ಅನ್ನ ಹಾಕ ಸಂಜಯ್, ಸಂಜು,
ಹಾಂ.
ಸ್ವಲ್ಪ ಅನ್ನ ಹಾಕು.